Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಜನರು ಬಂದು ನನಗೆ ಕೇಳಿರುವಂಥ ಡೌಟು ಮತ್ತು ತುಂಬ ಜನರಿಗಿರುವಂಥ ಡೌಟು ಏನಪ್ಪ ಅಂತಂದರೆ, ಯಾವ ವಾರದಲ್ಲಿ ಡೆಲಿವರಿ ಆದರೆ ಒಳ್ಳೆಯದು? ಸೊ ನನಗೆ 37 ವೀಕ್ ಆಗಿದೆ, ನಾನು ಯಾವಾಗ ಡೇಟ್ ಫಿಕ್ಸ್ ಮಾಡಿಸ್ಕೊಳ್ಳಿ, ನನಗೆ EDD date ಬಂದು ಇಂಥ ದಿನ ಕೊಟ್ಟಿದ್ದಾರೆ ಅನ್ನೋ ಥರ ಕಮೆಂಟ್ ಮಾಡ್ತೀರಾ. ಮತ್ತು ಕೆಲವು ಜನ 38 ವೀಕ್ ನಡೀತಿದೆ, ನನಗೆ ಈ ವಾರ ನನಗೆ ಡೆಲಿವರಿ ಆಗ್ಬೋದಾ ಅಂತ ಕೇಳ್ತೀರಾ. ಸೊ ಮೇಯ್ನಾಗಿ ಹೇಳಬೇಕು ಅಂತಂದರೆ 39 ಅನ್ನೋ ಒಂದು ವೀಕ್ ಇದೆ ಅಲ್ಲ, ಅದು ಬಂದು ತುಂಬಾ 100% ಸೇಫು ಮತ್ತು ಸರಿಯಾದಂತಹ ಒಂದು ವಾರ ಮಗು ಡೆಲಿವರಿ ಆಗೋದಕ್ಕೆ. ಅದು ಸಿ ಸೆಕ್ಷನ್ ಆದರೂ ಆಗಿರಲಿ, ನಾರ್ಮಲ್ ಡೆಲಿವರಿ ಆದರೂ ಆಗಿರಲಿ, ಆದರೆ 39 ವಾರ ಆಗೇ ಇರಬೇಕು. ಒಂದು ವೇಳೆ ಏನೋ ಒಂದು ಪ್ರಾಬ್ಲಮ್ ಇದೆ, ಒಂದು ಕಾಂಪ್ಲಿಕೇಟೆಡ್ ಇದೆ ಅನ್ನೋ ಒಂದು ಸಮಯದಲ್ಲಿ 37 ವೀಕ್ ಆಫ್ಟರು ಸರಿಯಾದ ಸಮಯ ನೋಡಿ ಡಾಕ್ಟರ್ಸ್ ಬಂದು ಡೆಲಿವರಿಗೆ ಪ್ರಿಫರ್ ಮಾಡ್ತಾರೆ. ಆದರೆ ಸರಿಯಾದ ವಾರ 39 ವಾರ, 37 ವಾರ ಆಗಿದೆ ಅಂದರೆ ಸ್ವಲ್ಪ ಹುಷಾರಾಗಿರಿ. ಒಂದು ವೇಳೆ ನಿಮಗೇನಾದರೂ ಬ್ಲಡ್ ಹೋಗಿದೆ, ಕಾಂಪ್ಲಿಕೇಟೆಡ್ ಇದೆ, ಏನೋ ಒಂದು ತೊಂದರೆ ಇದೆ ಅನ್ನೋ ಥರ ಏನಾದರೂ ಇತ್ತು, ಕಾಂಪ್ಲಿಕೇಶನ್ಸ್ ಇತ್ತು ಅಂದರೆ 37 ವೀಕ್ ಆಫ್ಟರ್ ಯಾವ ವಾರದಲ್ಲಿ ಬೇಕಾದರೂ ಡೆಲಿವರಿ ಬಂದು ನೀವು ಮಾಡಿಸ್ಕೋಬೋದು. ಆದರೆ 39 ವಾರ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, 39 ವಾರವರೆಗೂ ಮಗುವಿನ ಒಂದು ಫುಲ್ಲಿ ಡೆವಲಪ್ಮೆಂಟ್ ಬಂದು ಚೆನ್ನಾಗಿ ಕಂಪ್ಲೀಟ್ ಆಗಿರುತ್ತೆ. ಮಗುಗೆ ಆರ್ಗನ್ ಡೆವಲಪ್ಮೆಂಟ್ ಆಗ್ಬೋದು, ತನ್ನಿಂದ ತಾನೇ ಮಗು ಉಸಿರಾಟ ಆಗ್ಬೋದು, ಇಲ್ಲಾಂದರೆ ಮಗುಗೆ ಲಂಗ್ಸ್ ಡೆವಲಪ್ಮೆಂಟ್ ಆಗಿರಬಹುದು. ಎಲ್ಲನೂ 39 ವಾರ ಬಂದು ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಆಗಿರುತ್ತೆ. 37 ವೀಕ್ ಅಂದರೂ ಕೂಡ ಅವಾಗ ಇನ್ನೂ ಡೆವಲಪ್ಮೆಂಟ್ಸ್ ಬಂದು ಇನ್ನೂ ಬಾಕಿ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿರೋದು. ತುಂಬ ಜನ ಏನು ಮಾಡ್ತೀರಾ, ಜ್ಯೋತಿಷ್ರ ಹತ್ರ ಹೋಗ್ತೀರಾ, ಡೇಟ್ಸ್ ಫಿಕ್ಸ್ ಮಾಡಿಸ್ಕೋತೀರಾ, ಒಳ್ಳೆ ಸಮಯ ನೋಡ್ತೀರಾ, ಯಾವ ಸಮಯ ಮಗು ಹುಟ್ಟಿದ್ರೆ ಮಗುಗೆ ಒಳ್ಳೆ ರೀತಿಯಾಗಿ ಫ್ಯೂಚರ್ ಇರುತ್ತೆ ಅಂತ ಹೇಳಿ ಅಂದ್ಕೊಂಡು 37 ವಾರದಲ್ಲಿ ಡೆಲಿವರಿ ಮಾಡಿಸ್ಕೊಳ್ಳೋದು, 38 ವಾರಕ್ಕೆ ಡೆಲಿವರಿ ಮಾಡಿ ಅಂತ ಡಾಕ್ಟ್ರ್ ಹತ್ರ ಕೇಳೋದು, ಈ ಥರ ಎಲ್ಲ ಮಾಡಬಾರ್ದು. ಆದಷ್ಟು 39 ವಾರವರೆಗೂ ವೆಯ್ಟ್ ಮಾಡೋದಕ್ಕೆ ನೋಡಿ. ಒಂದು ವೇಳೆ ಕಾಂಪ್ಲಿಕೇಟೆಡ್ ಇದ್ದರೆ ಅದು ಡಾಕ್ಟ್ರ್ ಹತ್ರ ನೀವು ಡಿಸ್ಕಸ್ ಮಾಡಿಬಿಟ್ಟು ಯಾವಾಗ ಡೆಲಿವರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನೀವು ಮಾತಾಡ್ಬೋದು. 39 ವೀಕ್ಸ್ ಅನ್ನೋದು ನಾರ್ಮಲ್ ಡೆಲಿವರಿಗೂ ಫುಲ್ಲಾಗಿ ಹೊಂದತ್ತೆ, ಸಿ ಸೆಕ್ಷನ್ಗೂ ಫುಲ್ಲಾಗೆ ಹೊಂದತ್ತೆ. ಕೆಲವು ಟೈಮಲ್ಲಿ ಸಿ ಸೆಕ್ಷನ್ ಯಾಕೆ ಸ್ವಲ್ಪ ಬೇಗ ಮಾಡ್ತಾರೆ ಅಂದರೆ, ಮಗುಗೆ ಏನಾದರೂ ನೀರು ಕುಡಿದ್ಬಿಟ್ಟಿದ್ರೆ, ಮಗು ಅಂದರೆ ಏನಾದರೂ ಪ್ರಾಬ್ಲಮ್ ಇದೆ, ಆಕ್ಸಿಜನ್ ಲೆವೆಲ್ ಕಮ್ಮಿ ಇದೆ ಅಂತಂದರೆ ಕೆಲವು ಟೈಮಲ್ಲಿ ಇದನ್ನು ಪ್ರಿಫರ್ ಮಾಡೋದು ಡಾಕ್ಟರ್ಸು. ಆದರೆ 39 ವೀಕ್ ಅಂತ ಹೇಳಿದಾಗ ನಿಮಗೆ ನಾರ್ಮಲ್ ಡೆಲಿವರಿಗೂ ಪೇಯ್ನ್ ಕರೆಕ್ಟಾಗಿ ಬರುತ್ತೆ. ಸಿ ಸೆಕ್ಷನ್ ಅಂತಂದರೆ ಮಗು ಸರಿಯಾದ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗಿರುತ್ತೆ. ಸೊ ಎಲ್ಲ ಲಾಭನೂ ನಿಮಗೆ 39 ವೀಕಲ್ಲಿ ಸಿಗುತ್ತೆ. 37 ಅಂತ ನೀವೇನಾದರೂ ಅರ್ಜೆಂಟಾಗಿ ಮಾಡಿಕೊಂಡ್ರೆ ಮಗುಗೆ ಇನ್ನೂ ಡೆವಲಪ್ಮೆಂಟ್ ಆಗಬೇಕಾಗಿರೋ ವಿಷಯಗಳೆಲ್ಲ ನೀವು ಲೇಟ್ ಮಾಡ್ಕೋತೀರಾ. ಸೊ ಆ ಥರ ತೊಂದರೆಯನ್ನು ಮಾಡ್ಕೊಳ್ದೆ ಆದಷ್ಟು ಡಾಕ್ಟ್ರನ್ನ ಡಿಸ್ಕಸ್ ಮಾಡಿ ನಿಮಗೆ ಒಳ್ಳೆ ವಾರ ಯಾವುದು ಅಂತ ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಡೆಲಿವರಿಗಳನ್ನು ಮಾಡಿಸ್ಕೊಳ್ಳಿ. Okay friends, take care, bye.